ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ Geetha sakkarayapatna. ನನ್ನ ಚಾನಲ್ ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಿದ್ದೀರಾ ಸಬ್ಸ್ಕ್ರೈಬ್ ಆಗಿ, ಪಕ್ಕದಲ್ಲಿರೋ ಬೆಲ್ಲೈಕ್ ಸಹ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮರಿಬೇಡಿ. ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ನಾನಿವತ್ತೊಂದು ತರಕಾರಿ ಹುಳಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇಲ್ಲಿ ತರಕಾರಿ ಹುಳಿಗೆ ನಾನು ಟೊಮೊಟೊ ತೊಗೊಂಡಿದ್ದೀನಿ, ಗೆಡ್ಡೆಕೋಸು, ಬದನೆಕಾಯಿ, ಹಾಲು ಹಾಲಲ್ಲಿ ಎನಿ ಒಂದು ತರಕಾರಿನಾದರೂ ತೊಗೋಬೋದು. ನಾನಿಲ್ಲಿ ಇಷ್ಟು ತರಕಾರಿ ತಗೊ ತೊಗೊಂಡಿದ್ದೀನಿ. ತೊಂಡೆಕಾಯಿ ತೊಗೊಂಡಿದ್ದೀನಿ, ಬದನೆಕಾಯಿ, ಆಲೂಗೆಡ್ಡೆ, ಬೀನ್ಸು, ಗೆಡ್ಡೆಕೋಸು ಎಲ್ಲ ತೊಗೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಸೋಸ್ಕೊಂಬಿಟ್ಟು ಚೆನ್ನಾಗಿ ಸಣ್ಣದಾಗಿ ಕಟ್ ಮಾಡಿಕೊಂಡು ಒಂದೊಂದು ತರಕಾರಿಗಳನ್ನೇ ನೀಟಾಗಿ ಕಟ್ ಮಾಡಿ ಎತ್ತಿಟ್ಕೊಳ್ತೀನಿ. ಈಗ ತರಕಾರಿ ಚೆನ್ನಾಗಿ ಬರ್ತಾಯಿದೆ, ಹಂಗೆ ರೇಟು ಜಾಸ್ತಿನೇ ಇದೆ, ಆದರೆ ಮಾಡಲೇಬೇಕಲ್ವ, ಹಾಗಾಗಿ ನಾ ತರಕಾರಿ ಹುಳಿ ಮಾಡೋಣ ಅಂತ ಅಂದ್ಕೊಂಡು ಮಾಡ್ತಾಯಿದ್ದೀನಿ. ತುಂಬ ಟೇಸ್ಟಿಯಾಗಿರುತ್ತೆ ಇದು, ರೈಸ್ಗೂ ಸಹ ಮುದ್ದೆಗೂ ಸಹ ತುಂಬ ಚೆನ್ನಾಗಿರುತ್ತೆ. ಒಂದು ಸತಿ ಮಾಡ್ಕೊಳ್ಳಿ, ಈಸಿಯಾಗೂ ಮಾಡ್ಕೋಬೋದು, ಬೇಗ ಫಾಸ್ಟಾಗಿ ಮಾಡ್ಕೋಬೋದು. ತುಂಬ ಟೈಮ್ ಹಿಡಿಯುತ್ತೆ ಅನ್ನೋ ಆ ಥರ ಏನೂ ಇಲ್ಲ. ತರಕಾರಿ ಹೆಚ್ಕೊಂಡ್ರೆ ಮುಗ್ದೋಯ್ತು, ಈಸಿಯಾಗಿ ಆಗೋಗುತ್ತೆ ಇದು. ನೋಡಿ, ನಾನು ಎಲ್ಲ ತರಕಾರಿನೂ ನೀಟಾಗಿ ಹೆಚ್ಕೊಳ್ತಾ ಇದ್ದೀನಿ. ನೀಟಾಗಿ ಕಟ್ ಮಾಡಿದ ನಂತರ ನಾನಿಲ್ಲಿ ತರಕಾರಿನ ಎಲ್ಲ ಸಣ್ಣದಾಗಿ ಒಂದೊಂದು ಒಂದೊಂದು ನೀಟಾಗಿ ಕಟ್ ಮಾಡ್ಕೋಬೇಕು. ಕಟ್ ಮಾಡಿದ ನಂತರ ನಾನಿಲ್ಲಿ ಎಲ್ಲ ತರಕಾರಿನೂ ಮಿಕ್ಸ್ ಆದ ನಂತರ ನಾನಿಲ್ಲಿ ಬದನೆಕಾಯಿನ ನೀರಿಗೆ ಹಾಕ್ಕೊಳ್ಬೇಕು. ಹಾಗಾಗಿ ನಾನು ಎಲ್ಲ ಬೇಗ ಕಟ್ ಮಾಡಿಕೊಂಡು ತೊಂಡೆಕಾಯಿ ಪ್ರತಿಯೊಂದು ಕಟ್ ಮಾಡಿಕೊಂಡು ನಾನಿಲ್ಲಿ ನೀರು ನೀರಿಗೆ ಹಾಕ್ಕೊಂಡು ಉಪ್ಪು ಹಾಕಿ, ಪಾತ್ರೆಯಲ್ಲಿ ಒಂದು ಪಾತ್ರೆಗೆ ಹಾಕ್ಕೊಂಡು ತರಕಾರಿ ಹಾಕಿ ನೀರಿಗೆ ಉಪ್ಪು ಹಾಕ್ತೀನಿ ನಾನು. ಉಪ್ಪು ಹಾಕ್ಬಿಟ್ಟು ಚೆನ್ನಾಗಿ ತೊಳ್ಕೊಂಬಿಡ್ತೀನಿ. ತರಕಾರಿನ ನೀವು ಉಪ್ಪು ಹಾಕಿ ತೊಳಿಬೇಕು, ಅದ್ರಾಗ ಏನು ಬ್ಯಾಕ್ಟೀರಿಯಾ ಇದ್ರೂ ಕಡಿಮೆ ಆಗಿಬಿಡುತ್ತೆ. ನೋಡಿಕೊಂಡೇ ಹೆಚ್ಕೋಬೇಕು, ಹುಳದ ಐಟಮ್ ಎಲ್ಲ ಇರುತ್ತೆ, ನೋಡ್ಕೊಂಡು ಮಾಡ್ಕೊಳ್ಳಿ, ಓಕೆನಾ. ಅದಾದ ನಂತರ ನಾನಿಲ್ಲಿ ಟೊಮೊಟೊ ಆ್ಯಡ್ ಮಾಡ್ತಾಯಿದ್ದೀನಿ. ಇದಕ್ಕೆ ತರಕಾರಿ ತೊಳೆದು ಕುಕ್ಕರ್ಗೆ ಹಾಕ್ಕೊಂಡೆ ನಾನು. ತರಕಾರಿ ಆ್ಯಡ್ ಮಾಡಿಕೊಂಡು ಇಲ್ಲಿ ಖಾರಕ್ಕೆ ನಾನು ಅಕ್ಕಿನ ನೆನೆಸಿಟ್ಟಿದ್ದೆ. ಅಂದರೆ ಒಂದು ಟೀ ಸ್ಪೂನಷ್ಟು ಅಕ್ಕಿನ ನೆನೆಸಿಡಬೇಕು. ಇದರಲ್ಲಿ ಅದೇ ಮೇಯ್ನು, ತುಂಬ ಚೆನ್ನಾಗಿ ಬರುತ್ತೆ, ಟೇಸ್ಟು ಇರುತ್ತೆ, ಗಟ್ಟಿನೂ ಆಗುತ್ತೆ. ಹಾಗಾಗಿ ಇದನ್ನು ಮಾಡ್ಕೊಂಡು ನಾನು ಕಡಲೆ ಹಾಕ್ಕೊಳ್ಳಲ್ಲ ಇದಕ್ಕೆ. ಅಕ್ಕಿ ಹಾಕ್ಕೊಂಡು ಈರುಳ್ಳಿ ಹಾಕ್ಕೊಳ್ತೀನಿ. ಈರುಳ್ಳಿ, ಕಾಯಿ, ಸ್ವಲ್ಪ ಕೊತ್ತಂಬರಿ ಹಾಕ್ಕೊಂಡು ಒಂದು ಟೊಮೊಟೊ ಹಾಕ್ಕೊಳ್ತೀನಿ. ಒಂದೆರಡು ಟೊಮೊಟೊನ ಕಟ್ ಮಾಡಿ ಹಾಕ್ಕೊಳ್ತೀನಿ. ಅದಾದ ನಂತರ ನಾನಿಲ್ಲಿ ಒಂದು ಟೀ ಸ್ಪೂನಷ್ಟು, ಒಂದು ಹಾಫ್ ಟೀ ಸ್ಪೂನಷ್ಟು ಅರಿಶಿನ ಹಾಕ್ಕೊಳ್ತೀನಿ, ಓಕೆನಾ. ಅರಿಶಿನ ಹಾಕೊಂಡ ನಂತರ ನಾನಿಲ್ಲಿ ಮೆಣಸು ಹಾಕ್ಕೊಳ್ತೀನಿ. ಒಂದು ಟಾ ಹಾಫ್ ಟೀನ್ ಟೀ ಸ್ಪೂನಷ್ಟು ಮೆಣಸು ಹಾಕ್ಕೊಳ್ತೀನಿ. ಮೆಣಸು ಹಾಕೊಂಡ ನಂತರ ನಾನಿಲ್ಲಿ ಧನಿಯಾ ಪುಡಿ ಹಾಕ್ಕೊಳ್ತೀನಿ. ಒಂದು ಎರಡು ಟೀ ಸ್ಪೂನಷ್ಟು ನಾನು ಧನಿಯಾ ಪುಡಿ ಹಾಕ್ಕೊಳ್ತೀನಿ. ಅಚ್ಚ ಖಾರದ ಪುಡಿನೂ ಒನ್ ಟೀ ಸ್ಪೂನ್ ಹಾಕ್ಕೊಳ್ತೀನಿ ನಾನು. ಮೆಣಸು ಹಾಕಿರ್ತೀನಲ್ಲ, ಹಾಗಾಗಿ ಇದಕ್ಕೆ ಮೇಯ್ನಾಗಿ ಬರೋದೇ ಮೆಣಸು ಮತ್ತು ಅಕ್ಕಿ ನಾವೇನು ನೆನೆಸಾಕ್ತೀವಲ್ಲ ಅದೇ ತುಂಬ ಟೇಸ್ಟ್ ಕೊಡುತ್ತೆ, ತುಂಬ ಚೆನ್ನಾಗಿರುತ್ತೆ. ಅದಾದ ನಂತರ ನಾನಿಲ್ಲಿ ಒಂದು ಅರ್ಧ ಸ್ಪಿನ್ ಟು ಟೀ ಸ್ಪೂನಷ್ಟು ಜೀರಿಗೆ ಹಾಕ್ಕೊಳ್ತೀನಿ.
ಸಾರಿ ಮಿಸ್ಟೇಕ್ ಆಯಿತು. ಜೀರಿಗೆ ಹಾಕ್ಕೊಂಡು ಇದನ್ನು ಫೈನ್ ಪೇಸ್ಟ್ ಮಾಡ್ಕೊಳ್ಳೋಣ. ನೋಡಿ, ಪೇಸ್ಟ್ ಆಯಿತು. ತರಕಾರಿ ರೆಡಿ ಮಾಡಿ ಕುಕ್ಕರ್ಗೆ ಹಾಕಿದ್ವಲ್ಲ ಟೊಮೊಟೊ ಎಲ್ಲ, ಆ ತರಕಾರಿ ಇದರೊಳಗೆ ಇದಕ್ಕೆ ಬೇಳೆ ಏನು ಉಪಯೋಗಿಸೋದಿಲ್ಲ, ಬರೀ ತರಕಾರಿ ಮಾತ್ರ ಹಾಕ್ಕೊಂಡು ಮಾಡ್ಕೊಳ್ಳೋದು ನಾನು. ತರಕಾರಿ ಹುಳಿ ಅಂತಲೇ ಇದು. ಇದಕ್ಕೆ ಖಾರ ರುಬ್ಬಿದ್ದನ್ನು ಹಾಕ್ಕೊಂಬಿಟ್ಟು ಫೈನ್ ಪೇಸ್ಟ್ ಆಗಿರುತ್ತಲ್ಲ, ಖಾರ ರುಬ್ಬಿದ್ದನ್ನು ಹಾಕ್ಕೊಂಡು ಅದಾದ ನಂತರ ನಮಗೆ ಇಲ್ಲಿ ಎಷ್ಟು ಗಟ್ಟಿ ಬೇಕಾಗುತ್ತೋ ಅಷ್ಟಕ್ಕೆ ನೀರು ಹಾಕ್ಕೊಳ್ಳಿ. ಇದು ಮೀಡಿಯಮ್ ಆಗಿರಬೇಕು, ತೀರಾ ತೆಳುವಾಗಬಾರ್ದು, ತೀರಾ ಗಟ್ಟಿನೂ ಆಗಬಾರ್ದು, ಹದದಲ್ಲಿ ಇರಬೇಕು. ಆಮೇಲೆ ಇದಾದ ನಂತರ ಇದು ಮೇ ಇನ್ನೊಂದೇನು ಅದಕ್ಕೆ ಮೇಯ್ನಾಗಿ ಅಂದರೆ ಕಾಯಿನ ಹಿಂಡಿ ಹಾಕಬೇಕು. ರುಬ್ಬೋದಕ್ಕೂ ಹಾಕೋಬೇಕು ಸ್ವಲ್ಪ, ಮೇಲ್ಗಡೆ ಹಿಂಡ್ಬಿಟ್ಟು ಅದ್ರ ಕಾಯಿ ಹಾಲು ರಸ ಬರುತ್ತಲ್ಲ ಅದನ್ನು ಹಾಕ್ಕೊಳ್ಳಿ, ತುಂಬ ಟೇಸ್ಟ್ ಇರುತ್ತೆ. ಅದಾದ ನಂತರ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡಿ ಲಿಡ್ ಕ್ಲೋಸ್ ಮಾಡ್ಕೊಳ್ಳಿ. ನೋಡಿ, ನನಗೆ ಆಯಿತು. ಒಂದು ಎರಡು ವಿಷಲ್, ಒಂದು ವಿಷಲ್ ಆದರೂ ಓಕೆ, ಗಟ್ಟಿ ಗಟ್ಟಿ ತರಕಾರಿ ನಾನು ಇಲ್ಲಿ ಎರಡು ವಿಷಲ್ ಹಾಕ್ಸ್ಕೊಳ್ತೀನಿ. ಇದಾದ ನಂತರ ನಾನಿಲ್ಲಿ ಒಗ್ಗರಣೆಗೆ ಆ ಸೈಡ್ ಒಗ್ಗರಣೆಗೆ ಇಟ್ಕೊಂಡಿದ್ದೀನಿ ಪಕ್ಕದಲ್ಲಿ. ಇಲ್ಲಿ ಒಗ್ಗರಣೆಗೆ ಮ ನಾರ್ಮಲ್ ಎಣ್ಣೆ ಒಂದು ಸ್ವಲ್ಪ ಆಯಿಲ್ ಹಾಕ್ಕೊಂಬಿಟ್ಟು ಸಾಸಿವೆ ಹಾಕ್ಕೊಂಡು ಕರಿಬೇವು ಈರುಳ್ಳಿ ಹಾಕ್ಕೊಂಡು ಒಗ್ಗರಣೆ ಹಾಕ್ಕೊಳ್ತಾಯಿದ್ದೀನಿ. ಒಗ್ಗರಣೆ ನಂಗೆ ರೆಡಿ ಆಯಿತು. ಇಲ್ಲಿ ಮಿಕ್ಸ್ ಮಾಡ್ಕೊಂಬಿಟ್ಟು ಇದಕ್ಕೆ ಏನು ಕುದೀತಾ ಇರುತ್ತಲ್ವ ಇದಕ್ಕೆ ಹಾಕ್ಕೊಳ್ತೀನಿ ನಾನು ಈ ಸಾಂಬಾರಿಗೆ. ನನಗೆ ರೆಡಿ ಆಯಿತು, ತರಕಾರಿ ಹುಳಿ ರೆಡಿ ಆಯಿತು. ಮೀಡಿಯಮ್ ಆಗಿರುತ್ತೆ, ಚೆನ್ನಾಗಿರುತ್ತೆ, ತುಂಬ ಟೇಸ್ಟ್ ಸಹ ಇರುತ್ತೆ. ಅನ್ನಕ್ಕೆ, ಮುದ್ದೆಗೆ, ಚಪಾತಿಗೆ, ರೈಸ್ಗೆ ಏನಕ್ಕಾದರೂ ಆಲ್ ಇನ್ ಒನ್ ತುಂಬ ಚೆನ್ನಾಗಿರುತ್ತೆ. ಒಂದ್ಸತಿ ಟ್ರೈ ಮಾಡಿ ನೋಡಿ. ನನ್ನ ಚಾನಲ್ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thank you so much.